Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲ್ಲರ್ ಪಂದ ಎನ್ನುವೆ. ಏರ್ಪುರೆನ್ನ ಚಾನಲ್ ನಾನೆಲ್ಲ ಸಬ್ಸ್ಕ್ರೈಬ್ ಮಲ್ತಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನೊಂದು ಇನ್ನಿತ ವೀಡಿಯೋ ಶುರು ಮಲ್ತೊಂದುಲ್ಲೆ. ಜಿಯಾನನ್ ಸ್ಕೂಲ್ ಬುಡ್ದು ಬರ್ತದೆ. ಎನ್ನ ಫೇವ್ರೇಟ್ ಕೆಲಸ ಮಲ್ತದಾಂಡ್ ವನಸಾಂಡ್. ವನಸ್ಗೆ ಇನಿ ಸ್ಪೆಷಲ್ ದಾದ ಪಂಡ ದಾಲ್ ಬೊಕ್ಕ ಫಿಶ್ ಫ್ರೈ ಇತ್ತಂಡು. ಅಂಚ ನೆಕ್ಸ್ಟ್ ದಾದ ಪಂಡ ಇತ್ತೊಂದು ಕೆಲಸ ಮಲ್ಪುಗ ಅಂದೆ. ಮುರನೊಂಜಿ ವೀಡಿಯೋ ತೀಯನ್ ನಮ್ಮ ಜೆಪ್ಪುನ ಬೆಡ್ ಪೂರ ಇಪ್ಪುನ ಐ ಐನ ಐನಾತ್ ಕ್ಲೀನ್ ಮಲ್ತ್ ದಿಯೋಡಿಗೆ ಐತ ಉಲಾಯಿ ಪೂರ ದೀಪುನ ಇತ್ತ ಪರ್ಪುಣದ. ಅಂಚ ಇಂಚ ಎಕ್ಸ್ಟ್ರಾ ದಿಯಾರ ಪೂರ ಬರ್ಪುಣತೆ. ಐತ ಉಲಾಯಿ ಪೂರ ನಮ್ಮ ಬೊಚ್ಚಾನ್ನ ಪೂರ ದಕ ದಿಯಾರ ಬಲ್ಲಿಗೆ ಫಲ ಪಂಡ ನಮಕ್ ಪಾಸಿಟಿವ್ ಎನರ್ಜಿ ತಿಕ್ಕುಜಿಗೆ. ನೆಗೆ ಐನಾತ್ ನೆಗೆಟಿವ್ ನಮ್ಮ ಜಿಂಜಿ ತಿಪ್ಪುಣಿಗೆ. ಪಂಡ ರಾತ್ರಿ ಡೇಟ್ ಜೊತೆ ಕಾಣಿಲಕ್ಕದ ಕೆಲಸನ ಅತನ ಏನಂಡಲ್ಲ ಕೆಲಸ ಪೂರ ಕೋಪ ಅಪ್ಪ ನಮಗೆ ಏನ ಆಯ್ನಾತ್ ನಮ್ಮಲ ನೆಗೆಟಿವ್ ಎನರ್ಜಿ ಜಿಂಜಿ ತಿಕ್ಕೊಂಡು ಬಂದು ವೀಡಿಯೋ ತೋದಿತ್ತೆ. ಎಂಕದಾದ ನಾವು ಸರಿ ತೋಜಿಂಡು ರೇಪಣ ನೆಟ್ಟು ನಮ್ಮ ಎಡ್ಡೆ ಕನ್ ಎಡ್ಡೆ ಕನಲ ಕಟ್ಟುವ, ಹಾಲು ಕನಲ ಕಟ್ಟುವ. ಅಂಚ ಇಡೀ ಒಂಜಿ ರಾತ್ರಿ ಪಗೆಲ್ ಇಡೀ ನಮ್ಮ ಬಂಗ ಬತ್ತದ ಕೆಲಸ ಮಲ್ತದ ಸಾವಿರ ಟೆನ್ಷನ್ ಅವು ಪೂರ ಇಪ್ಪುಂಡು. ಅಂಡ ರಾತ್ರಿದ ಪೊರ್ತುಗು ಆರಾಮೋಡು ದಾಲ ಟೆನ್ಷನ್ ಇಜ್ಜಂದೆ ಒಂಜಿ ನೆಮ್ಮದಿ ಡಿಪ್ಪುನು ಪಂಡ ನಮ್ಮ ಜೆತ್ತದ ಅಲ್ಪ ಅಲ್ಪನೇ ನಮ್ಮ ನರಕ ಮಲ್ತದ ಅತ್ತಂಡ ಬೊಚ್ಚಾನ್ನ ಪೂರ ದೀದಿತ್ತಂಡ ನಮಕ್ ಅಲ್ಪ ಒಂದು ಏನ ನೆಗೆಟಿವ್ ಎನರ್ಜಿ ತಿಕ್ಕುನು. ಐಕೋಸ್ಕರ ಜಿಯನ್ನ ಪೂರ ನೆಟ್ಟು ಗೊಬ್ಬುನ ದೀದಿತ್ತೆ ಐನ್ ದೆಪ್ಪುಗ ಪಂದ್. ಏನ ಪಂಡ ಐಟ್ ಪೂರ ನನ್ನ ಆಯ್ನಾತ್ ಕಮ್ಮಿ ವಸ್ತುಲೆನ್ ದೀಕ ಖಾಲಿ ಬೆಡ್ಶೀಟ್ಲ ತಲೆಂಪೂರ ಉಂಡತೆ ಅವು ಮಾತ್ರ ದೀಕ ಅಂದುಲ್ಲ. ಇಜ್ಜಿಂಡ ಪೂರ ಜಿಯನ್ನ ಗೊಬ್ಬುನ ಆವಡ್ ಬೊಕ್ಕ ಪೂರ ಇಂಚೆನೆ ಪೂರ ದಕ ದೀತೆ. ಐಕೋಸ್ಕರ ಐನ್ ದೆಪ್ಪುಗ ಐನ್ ಪೂರ ಈ ಬೆಡ್ಗೆ ಶಿಫ್ಟ್ ಮಲ್ಪುಗ ಅಂದು. ತುಕ ಸುರು ಕೊರ ಕೆಲಸ ಮಲ್ಪುಗ ಪಟ ಪಟ್ಟ. ಉಂದು ಪೂರ ಬೊಚ್ಚನ್ನ ಪಂಡ ಏರ ಬಿನ್ನೆರ್ ಪೂರ ಬತ್ತಿತ್ತೆರತೆ ಅಪಗ ಯೂಸ್ ಮಲ್ಪುನ. ನೆಟ್ ಪೂರ ಕಜೆಕುಲುಲ್ಲ ನೆಟ್ ಕರ್ಲೆಂಬುಲ ಕೆಲವು ಮಂದೇರು ಅಂಚ ನೆಟ್ ದೀಕ ಬಂದು ನೆಟ್ಟ ಪೂರ ಸಾಮಾನ್ ದೆತ್ತದ ನೆಟ್ಟೊಲೆ ಪಾಡ್ದು ಪೂರ ಸೆಟ್ ಮಲ್ತದಾಂಡ್. ಪೂರ ಆ ಬೆಡ್ ಪಾಡೆ ನಾನು ಅವು ಒಂಚೂರು ಬೆಡ್ ಸರಿ ಸರಿ ಮಲ್ತದ ಉಂಡು ಜಿಯನ್ನ ಪೊಪ್ಪೊಲ್ಲೆ ಇರತ್ತೆ. ಅಂಚ ಒತ್ತಿಗೆ ಆಪುಜ ಏನ್ ಪೂರ ಮಂದೇರಿ ಪೂರ ದೆಪ್ಪರ ಮಂದಿರಿ ಅರ್ತೋಡು ಮಸ್ತ್ ದಿನ ಆಂಡ್ ಪಂದ್ ಬೇತೆ ಪಾಡೋಡು ಐಕ್ ಮಂದೇರಿ ಒಂಜಿ ಶೋಕುದ ಪಾಡ್ದು ಬುಡ್ಕ. ಅಂಚ ಎಂಕ್ ಅವು ಒಂಜೊಂಜಿ ತಿಂಗೊಲುಗು ಒರ ಅತ್ತಂಡ ಕುರೆ ಪೂರ ಆಯ್ಜಿನ ಒಂಚೂರು ಲೇಟ್ ಆಪುಂಡು. ಇಜ್ಜಿಂಡ ಯಾನ್ ಚೇಂಜ್ ಮಲ್ತೊಂದಿಪ್ಪೆ. ಈ ಸರ್ತಿ ಮಸ್ತ್ ಟೈಮ್ ಆಂಡ್ ಆ ಬೆಡ್ದ ಮಂದಿರ ಚೇಂಜ್ ಮಲ್ಪಂದೆ ಪಂಡ ಅವು ಆ ಸೈಡ್ ಉಂಡತ ಐತ ಮಿತ್ತ್ ಏರ್ಲ ಪೋಪುಜೆರ್. ಇಜಿಂಡ ಜಿಯಾನ್ ದೊಂಕುನು ಪತ್ತುನು ಪೂರ ಮಲ್ಪೆ ಐಕ್ಕೋಸ್ಕರ ಚೇಂಜ್ ಮಲ್ತೊಂದು ಇತ್ತೇನೆ. ಅಂಚ ನನ್ನ ಆಂಡ್ ಪೊರ್ತು ನಾಲ್ಕು ಗಂಟೆ ಒಂದು ಬರ್ತೇನೆ. ನನ್ನ ಸ್ಕೂಲು ಪೋರ ರೆಡಿ ಮಲ್ಪೊಡು. ಅಂಚ ಕೋಡೆದ ವೀಡಿಯೋನ ಕಂಟಿನ್ಯೂ ಮಲ್ತೊಂದಿಲ್ಲ. ಕೋಡೆ ಪೂರ ಕ್ಲೀನ್ ಮಲ್ತದ ಆನಾಗನೇ ಆಂಡ್ ಪೊರ್ತು ಜಿಯಾನನ್ಲೆ ತಾರ ಪೋರ ಪೋನಗ ಮುಗಾಲಾದಿತ್ತೇನು ಬೊಕ್ಕ ಪನ್ಪುನೆ ಬೊರ್ಚು ಬಾರಿ ಜೋರ್ದ ಒಂಜಿ ಬರ್ಸ ಗಾಲಿ ಬೊಲ್ಲ ಬರ್ಸ ಅಂದೆ ಪನೊಲಿ. ಬನ್ನಗ ಅಪ್ಪೆ ಮಗೆ ಪೂರ ಚಂಡಿ ನಿಂತೆ ಎಂಕುಲು ಬತ್ತದ ಆಯ್ತು. ಬೊಕ್ಕ ಒಂಜಿ ಬೆಚ್ಚ ಬೆಚ್ಚ ಚಾ ನಿಮಿ ಪರ್ದು ಜಿಯನ್ನ ಹೋಮ್ ವರ್ಕ್ ಪೂರ ಇತ್ತಂಡ್ ಮಲ್ಪರ ಮಲ್ಪ ಮಲ್ಪರ ಬಾಕಿ ಇತ್ತಂಡು. ಐನ್ ಮಲ್ತದು ಟ್ಯೂಷನ್ ಪೋಯಿ ಬೊಕ್ಕ ಬೊಕ್ಕ ಮಲ್ತುಜಿ ಯಾನ್ ವೀಡಿಯೋ. ಇನಿ ಒಂದ್ಸಲ ಸಂಡೇ ತೈಕೋಸ್ಕರ ಇನಿ ಕಂಟಿನ್ಯೂ ಮಲ್ಪುಗ ಅಂದ್. ಇನಿ ಶೋಕು ಸುರೂತ ಕೆಲಸ ಎನ್ನ ತರೆಕ್ ಒಂಜಿ ಶೋಕು ಎಣ್ಣೆ ಮಲ್ ಎಣ್ಣೆ ಪಾಡಿಯೆ. ಯಾನ್ ಏಪಲ ಎಣ್ಣೆ ಪಾಡುಜಿ ಇಂಚ ಪಿದಯಿ ಪೂರ ಪೋರಿತ್ತಂಡ ಎಂಕ್ ಅವು ಕಿರಿಕಿರಿ ಆಪುಂಡು ಉಂದು. ಮುರಾನಿ ಒಂಜಿ ದಿನ ಸ್ಕೂಲ್ ಪೋನಾಗ ಆಂಡ ಅಲ್ಪ ದೀಲ ಕೊನೊಪೇನ್. ಇನಿ ಎಂಕ್ಲೆ ಚಾಕ್ ಬಜ್ಜಿಲ್ ಮಲ್ದೆನ್ ಜಿಯಾನಿಗೆ ಇಷ್ಟ ಆಂಡ್. ಅಂಚ ಇತ್ತೆ ಲಕ್ಕದ್ ಬಜ್ಜಿಲ್ ಒಂಜಿ ತಿಂದೆ. ಅಂಚ ನಮ್ಮನ ಊರುಡು ಮಲ್ಪತೆ ಬಜ್ಜಿಲ್ ಅಂಚ ಮಲ್ತದನ. ಅವೇ ತರೆಕ್ ಒಂಜಿ ಎಣ್ಣೆ ಪಾಡ್ದಾಂಡ್. ಇತ್ತೆ ಎನ್ನೊಂದಿಲ್ಲ ಮಸ್ತ್ ದಿನೊರ್ದು ಬೊಕ್ಕ ಎನ್ನೊಂದಿಲ್ಲ ಮೋನೆಗ್ ದಾಲ ಮಲ್ಪೊಡು ಮೋನೆ ದಾಲ ಮಲ್ಪೊಡು ಪಂದ್. ದಾಯೆ ಪಂಡ ಮಸ್ತ್ ಸ್ಕಿನ್ ಉಂದ ಏನ ಪನ್ಪೆರ್ ದರಾಗ ಒಂದ್ ಬೈದುಂಡು ಪಂಡ ಪಿದಯಿಲ ಪೋಪುನತೆ ಒಂತೆ. ಬೊಕ್ಕ ಗೊತ್ತುಜ್ಜಿ ಏನಂದ್ ಐಕ್ ಒಂಚೂರು ಸ್ಕ್ರಬ್ ಮಲ್ಪುಗ ಅಂದ್. ಉಂದು ಒಂತೆ ಉಂಡು ನೆಟ್ ಹೆಚ್ಚಿಜ್ಜಿ ಖಾಲಿ ಆವೊಂದು ಬೈದುಂಡು ನೆಟ್ ಒಂತೆ ಉಂಡು. ಒರೇ ಎಣ್ಣೆ ಟೊಮೆಟೊ ಅಲ ಟೊಮೆಟೊ ಕಟ್ ಮಲ್ತದ ಐಕ್ ಸಕ್ಕರೆ ನಿಮಿ ಪಾಡ್ದ್ ಒಂಚೂರು ಮಲ್ಪೆ ಅಂದ್. ಬೊಕ ಬೊರ್ಚಿಂದಾಂಡ್ ಒಂತು ಉಂಡತ ಉಂದು ಉಂದೆನೊರ ಖಾಲಿ ಮಲ್ಪುಗ ಅಂದ್. ತುಕ ಉಂದೆನೊರ ಪೂಜಿಗ. ಬೊಕ್ಕ ಸಂಡೆ ಸ್ಪೆಷಲ್ ದಾದ ಪಂಡ ನಾಲಿಜ್ಜಿ ಸಂಡೆ ಸ್ಪೆಷಲ್ ತೆತ್ತಿದ ಕಶ್ಕ್ ಮಲ್ಪುಗ ಅಂದುಲ್ಲೆ. ಮಧ್ಯಾಹ್ನನೆ ಮಲ್ಪುನೊಂದು ಉಂಡು ರಾತ್ರಿ ಒಂತೆ ಈಸಿ ಆಪುಂಡತ್ತ ಪಂದ್. ತುಕ ಐನ ಆಪುಂಡು ಪಂದ್ ಬಲೆ ಮಲ್ಪುಗ ಸುರು ಪೂರ ಪತ್ತಾಗ ಮೋನೆ ಪೂರ. ಉಂದೆಕ್ ಹೆಚ್ಚುದಲ್ಲ ಕೆಲಸ ಇಜ್ಜಿ ಇಂಚ ಕೈಕ್ ಪಾಡೊನ್ನು ಮೋನೆಗೆ ಎಡ್ಡೆಡ್ ಪೂಜಿ ನಾಡ್. ಕೆಲ ಪನ್ಪೆರ್ ಒತ್ತುದು ಪೂರ ಪೂಜಾರ ಬಲ್ಲಿಗೆ ಒಂಚೂರು ಮಸಾಜ್ ಪೂರ ಮಲ್ಪತ್ತೆ ಅಂಚೆನೆ ಮಲ್ಪೊಡಿಗೆ. ಮಸ್ತ್ ದೊಂಬುಲ ಉಂಡತೆ ಅಂಚ ನೆಟ್ ಇತ್ತೆ ಸ್ಕಿನ್ ಪೂರ ಹಾಳು ಹಾಪುಂಡು. ಮುಲ ಇಪ್ಪುನ ಕಂಡಲ ಆತ್ ಬೊಲ್ಲೆನ ಬೊಲ್ಲೆನ ತೋಜೊಂದಿತ್ತೆ ಇತ್ತೆ ಒಂತೆ ಕಪ್ಪ ಕಪ್ಪ ಬೈದೆ.
ಬೊಕ್ಕ ಈ ವರ್ಷ ಕೃಷ್ಣ ವೇಷ ಜಿಯಾನಗ ಪಾವಡ ಬೊರ್ಚ ಪಾವಡ ಬೊರ್ಚ ಒಂದುಲ್ಲೆ ಏನ ಅಂದಾತುಜಿ ಆಯಗಲ ಇತ್ತೆ ಬೊರ್ಚು ಪನೊಂದುಲ್ಲೆ. ಎಂಕಲ ಆಪುಂಡು ಆ ಮಸ್ತ್ ಬಂಗ ದೆಪ್ಪೆ ಒಲ್ಲ ಇತ್ತೆ ಪಾಡು ಪಂಡೆಂಡ ಪಾಡ್ರ ಪಂಡೆಂಡಲ ಬೊಕ್ಕ ಹಠ ಮಲ್ತೊಂದು ಕುಲ್ಲುವೆರ್ ಏನ ಅಲ್ಪುಂಡು ಗೊತ್ತಾವೊಂದಿಜ್ಜಿ. ಅಮ್ಮಲ ಫೋನ್ಲ ಬತ್ತುಂಡು ಪಾಡುವನ ಪಾಡುವಂಡ ಪಾಡು ಅಂದ್. ಬೊಕ್ಕ ಮಲ್ಲಾಯಿ ಬೊಕ್ಕ ಕೇನುಜೆರ್ ಇತ್ತೆನ ಪಾಂಡ ಆಂಡ್ ಉಂದು ನಂದ ಇತ್ತೆನೆ ಕೇನುಜೆ ಪಾಂಡ ಎಡ್ಡೆ ಇಂಚ. ಬೊಕ್ಕ ಏನ ಪಂಡ ಯಾನ ಕೊಳಲ್ ಪೂರ ಓಂದುಂದೆ ಗೊತ್ತುಜ್ಜಿ ಎಂಕಿತ್ತು ತಿಕ್ಕಿ ಒಂದಿಜ್ಜಿ. ತೂಕ ಅಂಡ ಮಲ್ಪುಂಜಿ ನೆಕ್ಸ್ಟ್ ವರ್ಷ ತೂಪುನೊಂದು. ಎಂಕುಂದು ಪೂರ ಮಲ್ಪರ ಐತಾರ ಮಾತ್ರ ಪುರ್ಸೊತ್ತು ಇಪ್ಪುನು. ಸೌಂಡ್ ಮೆಲ್ಲದಿಲ್ಲ ಬಾಬಾ ಪುರ್ಸೊತ್ತು ಇಪ್ಪುನು. ದಾಯೆ ಪಂಡ ಜಿಯನ್ನ ಪೊಪ್ಪ ಇತ್ತೆರ್ನ ಒಂತೆಂಕ್ ಹೆಲ್ಪ್ ಆಪುಂಡು. ಜಿಯಾನಂತ ಎಂಕ್ ಕಿರಿಕಿರಿ ಮಲ್ಪುಜಿ ಬತ್ತದ ಬತ್ತದ ಅವು ಕೊರು ಉಂದು ಕೊರ್ಲೆ ಅಂದ್. ಆಯ್ತು ಕಣ್ಣುದಲ್ಪ ಒಂಚೂರು ಇಂಚ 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 ಮಲ್ಪೊಡು. ನೆಟೆ ಮಾತ್ರ ಅದೇ ಕಪ್ಪಾದಿಪ್ಪುಂಡು ನಮನ ಅವರವರ ನಿದ್ರೆ ಸರಿ ಆಯ್ಜಿಂಡಲ ಕಪ್ಪು ಆಪುಂಡು. ನೋ ಫ್ರೆಂಡ್ಸ್, ನಾನು ಸೋಕ್ ಮಸಾಜ್ ಮಲ್ಪ ಎಂಕ್ ಇಂಚ ಮೊಬೈಲ್ ಮಸಾಜ್ ಮಲ್ಪುನ ಮಲ್ಪರ ಸರಿ ಆಪುಜಿ. ಪೂರ ಸೋಕ್ ಮಲ್ತೆ ಮಸಾಜ್ ಮಲ್ತದೆ ಫ್ರೆಶ್ ಆದ್ ನನ ತಿಕ್ಕುವೆ ನೈಟ್ ತಿಕ್ಕುಜಿ. ಎಂಕಲ್ನ ಸಂಡೇ ಸ್ಪೆಷಲ್ ತುಲು ಮೀನ್ ಫ್ರೈ, ತೆತ್ತಿದ ಕಚ್ಪು, ನುಪ್ಪು. ಇನಿತ ಸ್ಪೆಸ್ ಇನಿತ ಸ್ಪೆಷಲ್ ನಿಕುಲು ತೂಯರ್. ಯಾನ್ ಎಕಡ್ದೊಕ್ಕ ವಟ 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 ಅಂದ್ ಯಾನ್ ವೀಡಿಯೋನೆ ಚಾಲ್ ಮಲ್ದಿನ ಇಜ್ಜಿ. ವೀಡಿಯೋ ಕಟ್ ಮಲ್ಪುನ ತೂಪೆ ವೀಡಿಯೋ ಚಾಲ ಒಂದುಂಡಪ್ಪ ಗೊತ್ತಾಂಡ. ಹಾ ಯಾನ್ ವೀಡಿಯೋ ಚಾ ಬಂದ್ ಪಾತೆರೊಂದುಲ್ಲೆ ಬಂದ್ ತುಲಿತ್ತೆ ದಾಲ ಯಾನ್ ಮೋನೆ ಪಾಡ್ದಿಜಿ. ಖಾಲಿ ಎಕಡ್ ಏನ ಪಾಡಿಯ ಸ್ಕ್ರಬ್ ಮಲ್ತೈತೆ ಒಂತೆ ಆತೆ ಏತ್ ಗ್ಲೋ ತೋಜೊಂದುಂಡು ಸ್ಕಿನ್. ಇಲ್ಲ ಪೌಡರ್ ಪೂರ ಪಾಡುವೆ ನೀರ್ ಬತ್ತಾದ್ ಅಂಚೆನೆ ಉಲ್ಲೆ ದಾಲ ಪಾಡ್ರ ಬುಡ್ಜಿ. ಸ್ಕ್ರಬ್ ಪೂರ ಮಲ್ತಂಡ ಒಂತೆ ಎಡ್ಡೆ ತೋಜುಂಡು ಮೋನೆಗ್. ಎಂಕುಲು ಇತ್ತೆ ಮಾರ್ಕೆಟ್ ಪೋಯಿಂದ್ ದಾದ ಪಂಡ ಮಧ್ಯಾಹ್ನ ಒಂಜಿ ಎಡ್ಡೆಡ್ ವನಸ್ ಮಲ್ತುದು ಶೋಕುಡೆ ಜೀದಿನ. ಇತ್ತೆ ಬೇಗ ಬೇಗ ಇನಿ ಕೆಲಸ ಆಂಡ್. ದಾಯೆ ಪಂಡ ಕಶ್ಪು ಒಂಜಿ ಬೇಗ ಆಂಡ ಬೊಕ್ಕದ ಕೆಲಸ ಬೇಗ ಆಪುಂಡು. ಇನಿ ಜಿಯನ್ನ ಪೊಪ್ಪಲ ಇತ್ತೆರ್ ಅಂಚ ಒಟ್ಟಿಗೆ ಸೇರೊಂದು ಬೇಗ ಬೇಗ ಆಂಡ್ ಎಂಕ್ಲೆನ ಕೆಲಸ. ಐಕ್ ಯಾನ್ ಎನ್ನೊಂದುಲ್ಲೆ ಜಿಯನ್ನ ಪೊಪ್ಪನಕುಲು ಬಯ್ಯಡ್ ಮಾರ್ಕೆಟ್ ಪೋಪೆರ್ ಏಪಲ ಇಂಚ ಐತಾರ ಜಿಯಾನನ್ ಒಂಜಿ ರೌಂಡ್ ತಿರ್ಗಾವೊಂದು ಬರ್ಪೆರ್. ಐಕ್ ಏಪಲ ಯಾನ್ ಪೋಪುಜಿ ಎಂಕ್ ಉದಾಸೀನ ಆಪುಂಡು ಎನ್ನ ಕೆಲಸ ಪೂರ ಇಪ್ಪುನತ ಅಂದ್. ಇನಿ ಯಾನ್ ಅದೇ ಕೆಂಡೆ ಯಾನ್ ಬರ್ಪೆ ಮಾರ್ಕೆಟ್ ನಿಕುಲ್ ನೋಟೊಡೊಂದು ದಾದನ ಮನಸ ಒಂದಿತ್ತುಂಡು ಒಂಚೂರು ಪಿದಾಯಿ ಪೋದು ತಿರ್ಗೊಂದು ಬರ್ಕ ಅಂದ್. ಮಸ್ತ್ ದಿನ ಆಂಡ್ ಮೂಜ್ ಜನ ಒಟ್ಟಿಗೆ ಪೋಂದೆ ಎಂಕುಲು ಅಂಚ ಪಿದಾಡ್ನಿ. ಸಿಂಪಲ್ ಆದೆ ರೆಡಿ ಆತೆ. ಒಂಜಿ ಟೀ ಶರ್ಟ್ಲ ಒಂಜಿ ಇಲ್ಲಡ್ ಪಾಡ್ನ ಪ್ಯಾಂಟ್ ಪಾಡೊಂದು ದಾಯೆ ಪಂಡ ಕೈತಲೈತೆ ಮಾರ್ಕೆಟ್ ಅಂಚ.
ಬೊಕ್ಕ ಕನಾವರ ದಾಲ ಇಜ್ಜಿ, ಫುಡ್ ಕನಾವರ ಉಂಟು ಪನೊಂದು ಇತ್ತೆರ್ ಜಿಯನ್ನ ಪೊಪ್ಪ. ಅಂಚ ಪೋಪುನ ಎಂಕುಲು ಮಾರ್ಕೆಟ್ಗ್. ಈ ಪಕ್ಕಿಲೆನ ಫುಡ್ ಇಜ್ಜಿಂಡ ಬಂಗ ಆಪುಂಡು, ಅರೆಗ್ ರಜೆ ಇಜ್ಜಿಂಡ ಎಂಕ್ ಪೋರ ಗೊತ್ತಾಪುಜಿ. ಬೊಕ್ಕ ಫುಡ್ ಎಲ್ಲ ಒಲ್ ತಿಕ್ಕುಂಡು ಗೊತ್ತುಜ್ಜತೆ. ಅಂಚ ಐಕ್ ಇನಿ ಪೋದು ಕನತ್ ದೀಪುನು. ತುಕ ಪೋನ ವೀಡಿಯೋ ಮಲ್ಪೆರನ ಮಲ್ಪೆ, ಇಜ್ಜಿಂಡ ಬತ್ತಿ ಬೊಕ್ಕನೆ.
रबर लगेगा नहीं ना?
ಜಿಯಾನೆಗ್ ಚಪ್ಪಲ್ ಬೋಡಿಗೆ ಏಪೊರ್ದು ಬೊಕ್ಕ ಆಪುಂಡು. ಒಂದೇ ಚಪ್ಪಲ್ ಪಾಡೊಂದು ತಿರ್ಗೆನೆ, ಬೇತೆ ಶೂ ಪೂರ ಪಾಡುಜೆ, ಸ್ಲಿಪ್ಪರೇ ಪಾಡ್ನು. ಐಕ್ ಇನಿ ಆಯಗ್ ಒಂಜಿ ಚಪ್ಪಲ್ ಇಷ್ಟ ಆಂಡ ಐಕ್ ಕೇನ್ನಾಗ ದೆತ್ತ್ ಕೊರ್ನ ಆಂಡ್, ಇಜ್ಜಿಂಡ ಬೊಕ್ಕ ದೆತ್ತ್ ಕೊರ್ನ ಬೊರ್ಚಿ ಅನ್ಪೆ ಅಂಚ.
हाँ, उंगली बेंड हो रहा है।
ಏನಾಗೆ? ಹಾ
ಒಂತ ಒಂಜಿ ಸೈಜ್ ಮಲ್ಲ ಅವ ఆయన ಪೀರಿಯಡ್ ಬೆಂಡ್ ಅವನು.
ಹ್ಮ್ ಖುಷಿ ಅಂಡ ಜಿಯಾನ, ಖುಷಿ ಅಂಡೆ? ಹಾ
ಒಂತ ಮಲ್ಲ ಬೇಕಾದ್ರೆ
ಹ್ಮ್ ಒಂದು ಸ್ಲಿಪ್ಪರೇ ಪಾಡೊಂದು ತಿರ್ಗುನು ಓಡೆ ಪೋಂಡಲ ಏತ್
ಒಂಜಿ ಸೈಜ್ ಮಲ್ಲ ಬರ್ತದೆ.
ಇತ್ತೆ ಬರ್ಸೋ ಪೂರ ಸ್ಲಿಪ್ಪರ್ ಪಾಡ್ನತೆ ಜಾರುಂಡು, ಐಕೋಸ್ಕರ ಚಪ್ಪಲ್ ದೆತ್ತೊಂದು ಕಲ್ಲರ್ಲ ಶೋಕುಂಡು.
ಉಂಟು ದೆಪ್ಪುರ.
ಇನಿ ರಶ್ ಉಂಡು ಮಾರ್ಕೆಟ್ ದಾಯೆ ಪಂಡ ಎಲ್ಲ ಕೃಷ್ಣ ಜನ್ಮಾಷ್ಟಮಿ ಪೂರತೆ ಅಂಚ ರಶ್ ಉಂಡೆ. ದಸ್ ಬಜೆ ಏನ ತಿನ್ಪು ನೀರು? ಆ ತುಲಿ ಶೋಕುಂಡ ಚಪ್ಪಲ್. ಮಾರ್ಕೆಟ್ ಬರ್ತದೆ. ಏನದೆ ತೊಂಡ ಏನದೆ ತೊಂಡ? ಆ ಏನದೆ ತೊಂಡ? ಚಪ್ಪಲ್ ದೆತ್ತೊಂಡು ಎಂಕೊಂಡು ಎಂಕೊಂಡು ಯಾನ್ ಪರತ್ ಚಪ್ಪಲ್ ಡಲ್ಲ ತೆಂಕೊಂಡು. ಹಾ ಗೊಬ್ಬುನ ಪೂರ ಬೊಡ್ಚಾತೀನಿ. ಈ ಗೊಬ್ಬುನ ಪೂರ ಬೊಡ್ಚೆ ಇತ್ತೆ ಕಮ್ಮಿ, ಬಾರಿ ಕಮ್ಮಿ ಗೊಬ್ಬುನ ಏನು. ಆ ಇತ್ತೆ ಚಪ್ಪಲ್ ಅಂಗಿ ಅವು ಪೂರ ಇಷ್ಟ ಆಪುಂಡು ಇತ್ತೆ ಎಂಕ್ಲೆನ. ರಡ್ಡ್ ಮೂಜಿ ದಿನ ಒಂದುಂಡು ಒಂದು ವೀಡಿಯೋಗು ಟೈಮೇ ತಿಕ್ಕುಜಿ, ಟೈಮೇ ಯಾವುಜಿ ಏನಂದೆ ಗೊತ್ತಾ ಒಂದಿಜ್ಜಿ. ಬೊಕ್ಕ ಏನ ಪಂಡ ಏನ ವೀಡಿಯೋ ಮಲ್ಪೊಡುಂದೆ ಮಂಡೆ ಪೋಪುಜತೆ ಅಂಚ. ಇನಿತ್ತೆ ಜಿಯಾನಗ್ ಜಿಯಾನ ಸ್ಕೂಲು ಪೋತೆ, ಆಯೆ ಬತ್ತಿ ಬೊಕ್ಕ ಆಯನ ಮೂಡು ನಿಮಿ ಸರಿ ಇತ್ತಿನ ಪಂಡ ಕೃಷ್ಣ ವೇಷ ಪಾಡೊಡುಂದುಲ್ಲೆ. ದಾಯೆ ಪಂಡ ಐನ್ ವರ್ಷ ಆಪುಂಡು ಕೃಷ್ಣ ವೇಷ ಪಾಡ್ನೆ, ಐಕೋಸ್ಕರ ಈ ವರ್ಷ ಒಂಜಿ ಪಾಡ್ದು ಬುಡ್ಕ ಪಂದ್.
ತೂಕ ಆಯನ ಮೂಡ್ ಎಂಚ ಇಪ್ಪುಂಡು ತೂವೊಡತ್ತೆ ಐರ್ದ್ ಬೊಕ್ಕ ಪಾಡ್ರೆ ಆಂಡ್. ಪಂಡ ವೀಡಿಯೋಲ ಆಂಡ ಮಲ್ಪೆ ಕೃಷ್ಣ ವೇಷದ ಒಲ್ಲ ಅರ್ಜೆಂಟ್ ಅರ್ಜೆಂಟ್ ಪಂಡ ವೀಡಿಯೋ ಪೂರ ಮಲ್ಪರ ಆಪುಜತೆ. ಅಂಚ ಪೂರ ಸೆಟ್ ಮಲ್ತ್ ದೀಯೆ. ಇತ್ತೆ ಸ್ಕೂಲ್ ಬತ್ತಿ ಬೊಕ್ಕ ಉಂದೇ ಕೆಲಸ ಎಂಕ ಇನ್ನು ನಾಡ್ನು ಉಂದು ನಾಡ್ನು ಉಂದು ನಾಡ್ನು ಅವು ನಾಡ್ನು ಪಂದ್. ಬೊಕ್ಕ ಆಯನ ಕೆಲವು ಸೆಟ್ ಪೂರ ಇತ್ತುಂಡು ಸಾರಾಪುರ ಆಯನ ಕೃಷ್ಣ ವೇಷದನೆ. ಅವು ಪೂರ ಇತ್ತ ಊರುಡು ಒರಿದಂಡು ಮದ್ಮೆದಪ್ಪಗ ಊರು ಪತ್ತೊಂದು ಪೋದಿತ್ತೆ ಪೂರ ಊರುಡೆ ಒರಿದ್ನ ಅದಿಪ್ಪೊಡು ಇಂಕ್ ತಿಕ್ಕೊಂದಿಜ್ಜಿತ್ತ ಓಲ್ ದೀತೇನ ಅದು ಮೂಲೆ ಉಂಡ ಒಲ್ಪ ಉಂಡುಂದು ಗೊತ್ತಾವೊಂದಿಜ್ಜಿ. ಹಾಂ ಅಟ್ ಸಟ್ ಶೋಕುದ ಸಟ್ಟು ಪೂರ ಇತ್ತಂಡು ಇತ್ತೆ ತಿಕ್ಕೊಂದಿಜ್ಜಿ. ತೂಕ ಇತ್ತನೆ ಇಟ್ಟೆ ಪಾಡುಗಂದುಲ್ಲೆ ಏನಾಪುಂಡು ಗೊತ್ತಾಪುಂಡು. ಅತ್ ಅಟ್ಲೀಸ್ಟ್ ವೀಡಿಯೋ ಮಲ್ತಿಜೆಂಡಂಡಲ ಫೋಟೋ ಉಂಡಲ ಅಟ್ಲೀಸ್ಟ್ ಅಪ್ಲೋಡ್ ಮಲ್ಪುವೆ ಫೋಟೋ ದಿತ್ತಂಡ. ಆ ಫ್ರೆಂಡ್ಸ್ ಏನಿತ್ತ ಎಲ್ಲ ವೀಡಿಯೋ ಇಡೆಗೆ ಏನು ಮಲ್ಪೆ. ನೆಕ್ಸ್ಟ್ ವೀಡಿಯೋ ತಿಕ್ಕೊಂಜಿ ವೇಳೆ ವೀಡಿಯೋ ಇಷ್ಟ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ.